ಏನೋ ದಿಡ್ಡಳ್ಳಿಯ ಆದಿವಾಸಿಗಳ ಐದು ತಿಂಗಳ ಹೋರಾಟ ಕಡೆಗೂ ಕೂಡ ಅಂತ್ಯವಾಗಿದೆ. ಕೊಡಗು ಡಿಸಿ ನೇತೃತ್ವದಲ್ಲಿ ನಡೆದಂತಹ ಸಂಧಾನ ಸಭೆ ಯಶಸ್ವಿಯಾಗಿದೆ. ಕೊಡಗು ಜಿಲ್ಲಾ ಆಡಳಿತ ಗುರುತಿಸಿರುವಂತಹ ಸ್ಥಳಗಳಿಗೆ ತೆರಳೋಕೆ ಇದೀಗ ಆದಿವಾಸಿಗಳ ಗುಂಪಿನ ಮುಖ್ಯಸ್ಥರು ಸಮ್ಮತಿಯನ್ನ ಸೂಚಿಸಿದ್ದಾರೆ. ಡಿಸಿ ನೇತೃತ್ವದ ಸಭೆಯಲ್ಲಿ ಆದಿವಾಸಿಗಳ ಪ್ರಮುಖರು ಭಾಗವಹಿಸಿದ್ರು. ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕಿನ ಬಸವನಹಳ್ಳಿ ಹಾಗೂ ಮಾದಲಾಪುರ ಎರಡು ಗ್ರಾಮಗಳಿಗೆ ತೆರಳೋಕೆ ಆದಿವಾಸಿ ಮುಖಂಡರು ಸಮ್ಮತಿಯನ್ನ ಸೂಚಿಸಿದ್ದಾರೆ. ಕೊಡಗು ಡಿಸಿ ನೇತೃತ್ವದಲ್ಲಿ ನಡೆದಂತಹ ಸಭೆಯಲ್ಲಿ ಈ ಒಮ್ಮತದ ನಿರ್ಧಾರಕ್ಕೆ ಬರಲಾಗಿದೆ. ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕಿನ ಬಸವನಹಳ್ಳಿ ಹಾಗೂ ಮಾದಲಾಪುರ ಎರಡು ಗ್ರಾಮಗಳಿಗೆ ತೆರಳೋಕೆ ಆದಿವಾಸಿಗಳ ಪ್ರಮುಖರು ಸಮ್ಮತಿಯನ್ನ ಸೂಚಿಸಿದ್ದಾರೆ. ಕಳೆದ ಡಿಸೆಂಬರ್ನಿಂದ ಕೂಡ ಇವರು ಭೂಮಿಗೋಸ್ಕರ ಹೋರಾಡ್ತಿದ್ರು. ನಮ್ಮನ್ನ ಒಕ್ಕಲೆಬ್ಬಿಸ್ತಾ ಇದ್ದೀರಿ, ನಮಗೆ ಇದೇ ದಿಡ್ಡಳ್ಳಿಯಲ್ಲೇ ನಿವೇಶನಗಳನ್ನ ಕೊಡಿ ಅನ್ನುವಂತಹ ಬೇಡಿಕೆಯನ್ನ ಇಟ್ಟು ಅವರು ಪಟ್ಟು ಹಿಡಿದು ಹೋರಾಟವನ್ನ ಆದಿವಾಸಿಗಳು ಮಾಡ್ತಾ ಇದ್ರು. ಸಾಕಷ್ಟು ರಾಜ್ಯ ಮಟ್ಟದಲ್ಲೂ ಕೂಡ ಈ ವಿಚಾರ ದೊಡ್ಡ ಮಟ್ಟಿಗೆ ಸುದ್ದಿಯಾಗಿತ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಕೂಡ ಈ ಹೋರಾಟಕ್ಕೆ ಬೆಂಬಲವನ್ನ ವ್ಯಕ್ತಪಡಿಸಿದ್ರು. ಇದೀಗ ಕಡೆಗೂ ಕೂಡ ಈ ಸಮಸ್ಯೆಗೆ ಒಂದು ಪರಿಹಾರ ಅಂತ ಸಿಗ್ತಾ ಇದೆ. ದಿಡ್ಡಳ್ಳಿಯ ಆದಿವಾಸಿಗಳ ಬೇಡಿಕೆ ಈಗ ಜಿಲ್ಲಾ ಆಡಳಿತ ಅದನ್ನ ಪುರಸ್ಕರಿಸ್ತಾ ಇರುವಂತದ್ದು. ಆದರೆ ದಿಡ್ಡಳ್ಳಿಯಲ್ಲೇ ಕೊಡೋಕೆ ಆಗೋದಿಲ್ಲ, ಬದಲಾಗಿ ಸೋಮವಾರಪೇಟೆಯ ಎರಡು ಗ್ರಾಮ ಅಲ್ಲಿ ನಿಮಗೆ ಜಾಗವನ್ನ ಕೊಡ್ತೀವಿ ಅಂತ ಜಿಲ್ಲಾಧಿಕಾರಿಗಳು ಹೇಳಿದಂತ ಮಾತಿಗೆ ಇದೀಗ ಆದಿವಾಸಿಗಳ ಪ್ರಮುಖರು ಒಪ್ಕೊಂಡಿದ್ದಾರೆ. ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕಿನ ಬಸವನಹಳ್ಳಿ ಹಾಗೂ ಮಾದಲಾಪುರ ಈ ಎರಡು ಗ್ರಾಮಗಳಿಗೆ ತೆರಳೋಕೆ ಆದಿವಾಸಿಗಳ ಪ್ರಮುಖರು ಒಪ್ಪಿಗೆಯನ್ನ ಕೊಟ್ಟ ಹಿನ್ನೆಲೆಯಲ್ಲಿ ಕಡೆಗೂ ಕೂಡ ಈ ನಿರಂತರ ಹೋರಾಟ, ಐದು ತಿಂಗಳ ನಿರಂತರ ಹೋರಾಟಕ್ಕೆ ತೆರೆ ಬೀಳುವ ಲಕ್ಷಣ ಕಂಡು ಬರ್ತಾ ಇದೆ. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ದಿಡ್ಡಳ್ಳಿ ಬಿಟ್ರೆ ಬೇರೆ ಎಲ್ಲಿಗೂ ಕೂಡ ಹೋಗೋದಿಲ್ಲ, ಇಲ್ಲೇ ಜಾಗ ಬೇಕು ಅಂತ ಪಟ್ಟಿಡ್ಕೊಂಡು ಕುಳ್ಕೊಂಡಿದ್ರು. ತೋರಿಸಿದಂತ ಯಾವ ಜಾಗವನ್ನ ಕೂಡ ಅವರು ಓಕೆ ಮಾಡ್ತಾ ಇರಲಿಲ್ಲ. ಈಗ ಫೈನಲಿ ಅವ್ರನ್ನ ಒಪ್ಪಿಸಲಾಗಿದೆ. ಏನೆಲ್ಲ ಮಾತುಕತೆ ನಡೀತು, ಹೇಗೆ ಒಪ್ಕೊಂಡ್ರು ಆದಿವಾಸಿಗಳು? ಈಗ
ಅಮರ್ ಪ್ರಸಾದ್, ಏನು ಕೊಡಗು ಜಿಲ್ಲೆ ವಿರಾಜಪೇಟೆ ತಾಲೂಕಿನ ದಿಡ್ಡಳ್ಳಿಯಲ್ಲಿ ಕಳೆದ ಡಿಸೆಂಬರ್ ಏಳನೇ ತಾರೀಕು ಅರಣ್ಯ ಇಲಾಖೆ ತಮ್ಮ ಅರಣ್ಯ ಪ್ರದೇಶ ವ್ಯಾಪ್ತಿಯಲ್ಲಿ ಅಕ್ರಮವಾಗಿ ಗುಡಿಸಲು ಕಟ್ಕೊಂಡಿದ್ದಾರೆ ಅಂತೇಳಿ ಸುಮಾರು ಐನೂರ ಹನ್ನೊಂದು ಆದಿವಾಸಿ ಕುಟುಂಬಗಳನ್ನು ತೆರವುಗೊಳಿಸಿದ್ರು. ಆ ನಂತರ ಇಡೀ ರಾಜ್ಯದಲ್ಲೇ ಗಮನ ಸೆಳೀತಕ್ಕಂಥ ಒಂದು ತೀವ್ರತರವಾಗಿರ್ತಕ್ಕಂಥ ಹೋರಾಟವನ್ನ ಆದಿವಾಸಿಗಳು ಮಾಡಿ ಸಾಕಷ್ಟು ಗಮನವನ್ನು ಸೆಳೆದಿದ್ರು. ಆ ನಂತರದಲ್ಲಿ ಜಿಲ್ಲಾಡಳಿತ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ಅತ್ಯಂತ ತ್ವರಿತವಾಗಿ ಅವರಿಗೆ ಪುನರ್ವಸತಿ ಕೈಗೊಳ್ಳೋದಕ್ಕೆ ಸ್ಥಳಗಳನ್ನು ಕೂಡ ಗುರುತಿಸಿತ್ತು. ಆದ್ರೆ ಎಲ್ಲ ಆದಿವಾಸಿಗಳು ನಮಗೆ ದಿಡ್ಡಳ್ಳಿಯಲ್ಲೇ ಸ್ಥಳ ಬೇಕು, ಐನೂರ ಹನ್ನೊಂದು ಕುಟುಂಬಗಳಿಗೂ ಕೂಡ ನಮಗೆ ದಿಡ್ಡಳ್ಳಿಯಲ್ಲಿಯೇ ಪುನರ್ವಸತಿ ಕಲ್ಪಿಸಬೇಕು ಅಂತಕ್ಕಂಥ ಪಟ್ಟು ಹಿಡಿದು ನಿರಂತರವಾಗಿ ಕಳೆದ ಐದು ತಿಂಗಳಿಂದ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇದ್ರು. ಈಗ ಜಿಲ್ಲಾಡಳಿತ ಹಾಗೂ ಸರ್ಕಾರ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದೆ, ದಿಡ್ಡಳ್ಳಿ ಇರ್ತಕ್ಕಂಥ ಜಾಗ ಅದು ಅರಣ್ಯ ಪ್ರದೇಶ, ಅಲ್ಲಿ ಅಲ್ಲಿ ಯಾರಿಗೂ ಕೂಡ ನಿವೇಶನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದನ್ನ ಮನವರಿಕೆ ಮಾಡಿಕೊಟ್ಟಿದ್ರೆ. ಹಾಗಾಗಿ ಆದಿವಾಸಿ ಮುಖಂಡರು ಕೂಡ ಒಪ್ಕೊಂಡಿದ್ದಾರೆ. ಇಲ್ಲಿ ಮುಖ್ಯವಾಗಿ ಕೊಡಗು ಜಿಲ್ಲೆಯ ಮೂರು ಸ್ಥಳಗಳಲ್ಲಿ ಆದಿವಾಸಿಗಳಿಗೆ ಪುನರ್ವಸತಿ ಕಲ್ಪಿಸೋದಕ್ಕೆ ಸ್ಥಳಗಳನ್ನ ಗುರುತಿಸಲಾಗಿತ್ತು. ಅದರಲ್ಲಿ ಸೋಮವಾರಪೇಟೆ ತಾಲೂಕಿನ ಬಸವನಹಳ್ಳಿ ಹಾಗೆ ಮದಲಾಪುರ ಮತ್ತೆ ವಿರಾಜಪೇಟೆ ತಾಲೂಕಿನ ಕೆದಮಳ್ಳೂರು. ಇದರಲ್ಲಿ ಆದಿವಾಸಿಗಳು ಕೆದಮಳ್ಳೂರು, ವಿರಾಜಪೇಟೆ ತಾಲೂಕಿನ ಕೆದಮಳ್ಳೂರು ಸ್ಥಳದಲ್ಲಿ ನಮಗೆ ಪುನರ್ವಸತಿ ಬೇಡ ಅಂತೇಳಿ ತಿರಸ್ಕಾರ ಮಾಡಿದ್ರೆ, ಉಳಿದಂತೆ ಎರಡು ಪ್ರದೇಶಗಳಿದೆ, ಸೋಮವಾರಪೇಟೆ ತಾಲೂಕಿನ ಬಸವನಹಳ್ಳಿ ಮತ್ತೆ ಮದಲಾಪುರ ಎರಡೂ ನಮಗೆ ಓಕೆ ಆಗಿದೆ. ಸಂತೋಷದಿಂದ ನಾವು ಅಲ್ಲಿಗೆ ಹೋಗ್ತೀವಿ. ಆದ್ರೆ ಅಲ್ಲಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ಅವರೇ ಮನೆಯನ್ನ ಕಟ್ಕೊಡ್ಬೇಕು, ನಮ್ಗೆ ಎಲ್ಲಾ ಮೂಲಭೂತ ಸೌಲಭ್ಯಗಳನ್ನ ಕೊಡಬೇಕು, ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು, ಹಾಗೆ ಒಂದು ವರ್ಷ ನಮಗೆ ಜೀವನ ನಿರ್ವಹಣೆ ಕಷ್ಟ ಆಗುತ್ತೆ, ಹಾಗಾಗಿ ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಕು ಅಂತಕ್ಕಂಥ ಬೇಡಿಕೆಗಳನ್ನು ಮುಂದಿಟ್ಕೊಂಡು ಇನ್ನು ಒಂದು ವಾರದಲ್ಲಿ ನಾವು ಸ್ಥಳದಲ್ಲಿ ದಿಡ್ಡಳ್ಳಿಯಿಂದ ನಾವು ಹೋಗ್ಲಿಕ್ಕೆ ರೆಡಿ ಇದೀವಿ ಅಂತಕ್ಕಂಥ ಹೇಳಿಕೆಯನ್ನ ಸ್ವತಃ ನಮಗೂ ಕೂಡ ಅವರಿಗೆ ಆದಿವಾಸಿ ಮುಖಂಡರುಗಳು ಕೊಟ್ಟಿದ್ದಾರೆ. ಇವತ್ತು ಕೊಡಗು ಜಿಲ್ಲಾಧಿಕಾರಿ doctor R V Richard Vincent Vincent D'Souza ಹಾಗೆ ಕೊಡಗು ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ ರಾಜೇಂದ್ರ ಪ್ರಸಾದ್ ಅವರ ಒಂದು ನೇತೃತ್ವದ ನೇತೃತ್ವದಲ್ಲಿ ಆದಿವಾಸಿ ಮುಖಂಡರಾಗಿರ್ತಕ್ಕಂಥ ಸ್ವಾಮಿ ಮತ್ತು ಅನಿತಾ ಅವರು ಕೂಡ ಈ ಒಂದು ಸಭೆಯಲ್ಲಿ ಭಾಗವಹಿಸಿದ್ರು. ಸುದೀರ್ಘವಾಗಿ ಚರ್ಚೆ ಮಾಡಿದಂತ ಆ ಅಧಿಕಾರಿಗಳು ಅವರು ಎಲ್ಲರೂ ಕೂಡ ಮನವೊಲಿಸಿದ್ದಾರೆ. ಅವರು ಕೂಡ ಹೋಗ್ಲಿಕ್ಕೆ ಒಪ್ಕೊಂಡಿದ್ದಾರೆ. ನಮಗೆ ಸಂತೋಷ ಇದೆ. ಆ ಎರಡೂ ಕೂಡ ಸ್ಥಳಗಳು ಚೆನ್ನಾಗಿದೆ. ಉಳಿದಂತ ಏನು ವಿರಾಜಪೇಟೆ ತಾಲೂಕಿನ ಕೆದಮಳ್ಳೂರಿನಲ್ಲಿ ಗುರುತಿಸಲಾಗಿದ್ದ ಜಾಗ ಅಷ್ಟು ಪ್ರದೇಶವನ್ನ ಸೋಮವಾರಪೇಟೆ ತಾಲೂಕಿನಲ್ಲೇ ಗುರುತಿಸಿ ಅಲ್ಲಿ ಯಾರಿಗೆ ನಿವೇಶನ ಹಂಚಲಾಗಿತ್ತು ಆ ಎಲ್ಲಾ ಆದಿವಾಸಿಗಳು ಕೂಡ ನಮ್ ನಾವಿರ್ತಕ್ಕಂಥ ಪ್ರದೇಶಗಳಲ್ಲೇ ಅವ್ರಿಗೆ ನಿವೇಶನವನ್ನ ಕೊಡಿ ಅಂತಕ್ಕಂಥ ಬೇಡಿಕೆಯನ್ನು ಮುಂದಿಟ್ಟು ಎಲ್ಲರೂ ಕೂಡ ಅಲ್ಲಿ ಹೋಗ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಈ ಮೂಲಕವಾಗಿ ನಿರಂತರವಾಗಿ ಸತತ ಐದು ತಿಂಗಳಿಂದ ನಡೀತಿದ್ದಂತ ಆದಿವಾಸಿಗಳ ಹೋರಾಟ ಒಂದ್ ರೀತಿ ಸುಖಾಂತ್ಯ ಕಂಡಿದೆ ಅಂತಾನೆ ಹೇಳ್ಬೋದಾಗುತ್ತೆ. ಇನ್ನೇನಿದ್ರು ಕೂಡ ಅವೆಲ್ಲರೂ ಕೂಡ ದಿಡ್ಡಳ್ಳಿಯಿಂದ ಅಲ್ಲಿಗೆ ತೆರಳಬೇಕಾಗತ್ತೆ. ಅಲ್ಲಿ ಜಿಲ್ಲಾಡಳಿತ ಅವರಿಗೆ ಅವರಿಗೆ ತಾತ್ಕಾಲಿಕ ಶೆಡ್ಗಳನ್ನು ನಿರ್ಮಾಣ ಮಾಡಿ ಮಾಡ್ಕೊಡ್ಲಿಕ್ಕೆ ಕೂಡ ಒಪ್ಕೊಂಡಿದ್ದಾರೆ. ನಂತರ ಸರ್ಕಾರವೇ ಕೂಡ ಭರವಸೆ ಕೊಟ್ಟ ಹಾಗೆ ಎಲ್ಲಾ ಆದಿವಾಸಿಗಳು ಕೂಡ ತರ್ಟಿ ಬೈ ತರ್ಟಿ ಒಂದು ಅಳತೆಯ ಸುಮಾರು ನಾಲ್ಕು ಲಕ್ಷ ವೆಚ್ಚದಲ್ಲಿ ಮನೆಗಳನ್ನು ಕೂಡ ನಿರ್ಮಾಣ ಮಾಡ್ಲಿಕ್ಕೆ ಮಾಡ್ಕೊಡ್ಲಿಕ್ಕೆ ಕೂಡ ಈಗಾಗಲೇ ಪ್ರೋಸೆಸ್ ಕೂಡ ಶುರುವಾಗಿದೆ. ಹಾಗಾಗಿ ಒಂದ್ ರೀತಿಯಲ್ಲಿ ಒಂದು ಹಂತದಲ್ಲಿ ಆದಿವಾಸಿಗಳು ಏನು ನಿವೇಶ ಭೂಮಿ ಮತ್ತು ವಸತಿ ಹಕ್ಕಿಗಾಗಿ ಹೋರಾಟ ಮಾಡ್ತಿದ್ರು, ಅವರ ವಸತಿ ಹಕ್ಕು ಈಗ ಈಡೇರಿದೆ. ಅವ್ರ ಹೋರಾಟ ಗೆಲುವು ಕಂಡಿದೆ ಅಂತಾನೆ ಹೇಳ್ಬೋದು. Amar Prasad.
Yes, thank you Manjunath. ಒಟ್ಟಿನಲ್ಲಿ ಅಂತಿಮವಾಗಿ ದಿಡ್ಡಳ್ಳಿಯ ಆದಿವಾಸಿಗಳ ಹೋರಾಟ ಈಗ ಒಂದು ತೆರೆ ಕಾಣುವ ಹಂತಕ್ಕೆ ಬಂದಿದೆ. ಸಾಕಷ್ಟು ದೊಡ್ಡ ಮಟ್ಟಿಗೆ ಚರ್ಚೆಗೆ ಗ್ರಾಸವಾಗಿದ್ದಂತಹ ಹೋರಾಟ ಇದು. ಸಾಕಷ್ಟು ಸೆಲೆಬ್ರಿಟಿಗಳು, ಬೇರೆ ಬೇರೆ ಕ್ಷೇತ್ರಗಳ ಗಣ್ಯರು ಕೂಡ ಈ ಹೋರಾಟಕ್ಕೆ ಬೆಂಬಲವನ್ನ ಕೊಟ್ಟಿದ್ರು. ಆದಿವಾಸಿಗಳನ್ನ ಒಕ್ಕಲೆಬ್ಬಿಸುವ ಈ ಕ್ರಮದ ವಿರುದ್ಧ ಸಾಕಷ್ಟು ಜನ ಕೂಡ ಆದಿವಾಸಿಗಳಿಗೆ ಸಾಥ್ ನೀಡಿದ್ರು. ಇದೀಗ ಅಂತಿಮವಾಗಿ ಜಿಲ್ಲಾ ಆಡಳಿತದ ಸಂಧಾನ ಯಶಸ್ವಿಯಾಗಿದೆ. ಆದಿವಾಸಿಗಳು ಜಿಲ್ಲಾ ಆಡಳಿತ ತೋರಿಸುವಂತಹ ಜಾಗಕ್ಕೆ, ಅಂದ್ರೆ ಅವರು ತೋರಿಸುವಂತಹ ಗ್ರಾಮಕ್ಕೆ ಹೋಗಿ ಸೆಟಲ್ ಆಗೋಕೆ ಒಪ್ಪಿಗೆಯನ್ನ ನೀಡಿದ್ದಾರೆ. ಆದಿವಾಸಿಗಳ ಪ್ರಮುಖರು ಒಪ್ಪಿಗೆಯನ್ನ ಸೂಚಿಸಿದ್ದಾರೆ. ಹೀಗಾಗಿ ಕೊಡಗು ಜಿಲ್ಲೆಯ ಸೋಮವಾರಪೇಟೆಯ ಬಸ್ ಬಸವನಹಳ್ಳಿ ಹಾಗೂ ಮಾದಲಾಪುರ ಎರಡು ಗ್ರಾಮಗಳಿಗೆ ತೆರಳೋಕೆ ಆದಿವಾಸಿಗಳು ಸಮ್ಮತಿಯನ್ನು ಸೂಚಿಸಿರುವ ಹಿನ್ನೆಲೆಯಲ್ಲಿ ಈ ಹೋರಾಟ ಅಂತ್ಯವಾಗ್ತಾ ಇದೆ. ಈಗ ಸ್ವತಃ ಚೇತನ್ ಅವರು ಸಂಪರ್ಕದಲ್ಲಿದ್ದಾರೆ. ಇವರು ಚೇತನ್ ಅವರು ಸ್ವತಃ ಈ ಹೋರಾಟದಲ್ಲಿ ಭಾಗವಹಿಸಿ ಹಗಲು ರಾತ್ರಿಯಲ್ಲಿ ಆದಿವಾಸಿಗಳ ಜೊತೆ ಇದ್ರು. ಈಗ ಅವ್ರನ್ನ ಮಾತಾಡಿಸೋಣ. ಚೇತನ್, ಈಗ ಅಂತಿಮವಾಗಿ ಸೆಟಲ್ ಆಗಿದೆ ಇಶ್ಯೂ, ನಿಮಗೇನ್ ಅನಿಸ್ತಾ ಇದೆ? ಅವರೀಗ ಬೇರೆ ಡಿ ಸಿಗಳು ಮಾತಾಡಿದಂಥ ಸಂದರ್ಭದಲ್ಲಿ ಆ ಜಿಲ್ಲಾ ಆಡಳಿತ ತೋರಿಸಿದಂತಹ ಗ್ರಾಮಗಳಿಗೆ ಹೋಗೋಕೆ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಚೇತನ್.
ಬಹುಶಃ ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ, ಮತ್ತೊಮ್ಮೆ ನಾವು ಅವ್ರನ್ನ ಮಾತನಾಡಿಸ್ತೀವಿ. ಎಸ್, ಈಗ ಚೇತನ್ ಅವರು ಮತ್ತೊಮ್ಮೆ ಸಂಪರ್ಕದಲ್ಲಿದ್ದಾರೆ. ಚೇತನ್ ಅವರು, ಈಗ ಅಂತಿಮವಾಗಿ ಜಿಲ್ಲಾಡಳಿತದ ಸಂಧಾನ ಯಶಸ್ವಿಯಾಗಿದೆ. ಸೊ ಈಗ ಅವ್ರು ತೋರಿಸಿದ ಗ್ರಾಮಗಳಿಗೆ ಹೋಗಿ ಸೆಟಲ್ ಆಗೋಕೆ ಈಗ ಫೈನಲಿ ಆದಿವಾಸಿಗಳ ಪ್ರಮುಖರ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ತಾವು ಕೂಡ ಹೋರಾಟದಲ್ಲಿ ಆಕ್ಟಿವ್ ಆಗಿ ಪಾಲ್ಗೊಂಡಿದ್ರಿ. ಸೊ ಈ ಸಂದರ್ಭದಲ್ಲಿ ಏನು ಹೇಳಲಿಕ್ಕೆ ಬಯಸ್ತೀರಾ ಚೇತನ್ ಅವರೇ? ಬಹುಶಃ ಧ್ವನಿ ತಲುಪ್ತಾ ಇಲ್ಲ ಅನ್ಸುತ್ತೆ. ಒಟ್ಟಿನಲ್ಲಿ ದಿಡ್ಡಳ್ಳಿಯಲ್ಲಿ ಆದಿವಾಸಿಗಳ ಹೋರಾಟ ಈಗ ಅಂತ್ಯವಾಗಿದೆ. ಜಿಲ್ಲಾ ಆಡಳಿತ ತೋರಿಸಿರುವಂತಹ ಎರಡು ಸ್ಥಳಗಳು, ಎರಡು ಗ್ರಾಮಗಳು, ಸೋಮವಾರಪೇಟೆ ತಾಲೂಕಿನ ಬಸವನಹಳ್ಳಿ ಹಾಗೂ ಮಾದಲಾಪುರ, ಎರಡು ಗ್ರಾಮಗಳಿಗೆ ತೆರಳೋಕೆ ಈಗ ಸಮ್ಮತಿಯನ್ನು ಸೂಚಿಸಿದ್ದಾರೆ. ಆಗಲೇ ಹೇಳ್ತಾ ಇದ್ವಿ, ಈ ಹೋರಾಟದಲ್ಲಿ ಆ ದಿನಗಳು ಖ್ಯಾತಿಯ ಚೇತನ್ ಅವರು ಅತ್ಯಂತ ಸಕ್ರಿಯವಾಗಿ ಪಾಲ್ಗೊಂಡಿದ್ರು. ಅಲ್ಲೇ ಹಗಲು ಹಗಲು ರಾತ್ರಿ ಆದಿವಾಸಿಗಳ ಜೊತೆಗೆ ಇದ್ದು ಅವರು ಹೋರಾಟದಲ್ಲಿ ಪಾಲ್ಗೊಂಡಿದ್ರು.